ಹೇಳಿ, ನೀವು ಎಲ್ಲಿ ಹೋಗಿದ್ರಿ, ಏನಾಯಿತು ಅಂತ?
ನಾನು ಮನೆಯಿಂದ ಒಂದು ಹತ್ತು ಹದಿಮೂರು ದಿನ ಆಯಿತು ನಾನು ಇಲ್ಲಿ ಮಗಳ ಮನೆಗೆ ಬಂದು.
ಹ್ಞೂ ಹ್ಞೂ
ನನ್ನ ಕೈ ಮಗನಿಗೆ ಕೈಗೆ ಪೆಟ್ಟಾಗಿದೆ, ಅದರಿಂದ ಇಲ್ಲೇ ಇದ್ದೆ ನಾನು.
ಹ್ಞೂ ಹ್ಞೂ ಅಲ್ಲಿ ಏನಾಯ್ತಂತೆ?
ಅಲ್ಲಿ ಏನಾಯ್ತು ಅಂತ ನಂಗೆ ಕರೆಕ್ಟ್ ಗೊತ್ತಿಲ್ಲ.
ಹ್ಞೂ
ಆದರೆ ಟಿ ವಿಯಲ್ಲೆಲ್ಲ ಸ್ವಲ್ಪ ನೋಡಿದಾಗ ಆಯಿತು, ಕರೆಕ್ಟಾಗಿ ಗೊತ್ತಾಗಲಿಲ್ಲ. ನಾನು ಇನ್ನು ಹೋಗಬೇಕಷ್ಟೇ, ನೋಡಬೇಕಷ್ಟೇ.
ಹ್ಞೂ ಹ್ಞೂ ನೀವೆಲ್ಲಿ ಹೋಗಿದ್ರಿ ಅವತ್ತು?
ನಾನು ಇಲ್ಲಿ ಮನೆಯಲ್ಲಿ ಇದು ಆ ಮಗನಿಗೆ ಪೆಟ್ಟಾಗುವಾಗ ನಾನು ಇಲ್ಲಿ ಕಬ್ಬಿನಲ್ಲಿ ಬಂದಿದ್ದೆ.
ಹ್ಞೂ ಹ್ಞೂ
ಮಗನಿಗೆ ಎಣ್ಣಾಳೆ ಹತ್ರ ಪೆಟ್ಟಾಗಿದೆ.
ಹ್ಞೂ
ಅವರು ಫೋನ್ ಮಾಡಿ ಹೇಳಿದರು. ಮತ್ತು ಅಲ್ಲಿ ಅಲ್ಲಿ
ಏನು ಹೇಳಿದರು ಆಮೇಲೆ ಪೊಲೀಸರು, ಏನಾಯಿತು ಅಂತ ಹೇಳಿದರು?
ಏನು ಕೇಳಲಿಲ್ಲ, ನಿಮಗೆ ಏನಾಯ್ತು ಅಂತ ಕೇಳಿದೆ ಅಷ್ಟೇ.
ಹ್ಞೂ
ಏನಾಯಿತು ಗೊತ್ತಿಲ್ಲ ಸರ್, ಈಗ ಹೀಗೆ ಹೀಗೆ ಹೇಳಿದ್ದು ನಾನು.
ಹ್ಞೂ ಇವತ್ತು ಯಾಕೆ ಬಂದ್ರಿ ಇಲ್ಲಿ?
ಇಲ್ಲ, ನಿಮಗೆ ಏನಾಯ್ತು ಅಂತ ಕೇಳಲಿಕ್ಕೆ ಬಂದಿದ್ದು ಇಲ್ಲಿಗೆ.
ಹಾಂ
ನಿಮ್ಗೆ ಏನಾಗಿದೆ ಅಂತ ಕೇಳಿದ್ರು ಅಷ್ಟೇ.
ಹಾಂ
ಅಲ್ಲ, ಮಗ
ಅಲ್ಲ, ಬೆಳಿಗ್ಗೆ ಕರ್ಕೊಂಬಂದು ಎಂತ ಎಂತ ಮಾಡಿದ್ರಿ, ಎಂತ ಕೇಳಿದ್ರಿ, ಏನು ಪ್ರಶ್ನೆ ಮಾಡಿದ್ರಿ?
ಇಂಚಿ ಬೆಲೆ.
ಬೆಳಿಗ್ಗೆ ಅದೇ ಅಷ್ಟು ಇಷ್ಟೇ ಹೇಳಿದ್ದಷ್ಟೇ ನಾನು, ಮತ್ತೆ ಏನು ಹೇಳಲಿಲ್ಲ.
ಹ್ಞೂ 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 ಈಗ ಯಾವಾಗ ನೀವು
ಅಲ್ಲ, ನಿಮಗೆ ಮಗನಿಗೆ ಎಷ್ಟು ದಿವಸದ ಹಿಂದೆ ಪೆಟ್ಟಾಗಿತ್ತು?
ಒಂದು ಹದಿನೈದು ದಿವಸ ಆಯ್ತು ಈಗ.
ಏನಾಗಿದೆ, ಹೇಗೆ ಪೆಟ್ಟಾಗಿದೆ?
ಅದು ಕರೆಂಟ್ ಲೈನ್ ಕಂಬದಲ್ಲಿ ಬಿದ್ದು ಕಂಬ ಕಂಬ ಉಂಟಲ್ಲ ಕರೆಂಟ್ ಲೈನ್.
ನಿಮ್ಮ ಮನೆಯಿಂದ ಮಗ ಮನೆಗೆ ಎಷ್ಟು ದೂರ?
ಮಗಳ ಮನೆಗೆ ಒಂದು ಐದು ಕಿಲೋಮೀಟ್ರ್ ಆಗಿದೆ.
ನೀವು ಹೋಗೇ ಇಲ್ಲ?
ಹೋಗಿಲ್ಲ, ಇಷ್ಟೊತ್ತು ಹೋಗಿಲ್ಲ ನಾನು.
ಯಾವಾಗ ಹೋಗ್ಬೋದು ಅಂತ ಹೇಳಿದ್ದಾರೆ ಪೊಲೀಸರು?
ಪೊಲೀಸರು ಇಷ್ಟೊತ್ತು ಹೇಳಿಲ್ಲ.
ಹಾಂ
ನನ್ನ ಮಗನ ಕೈ ಇನ್ನೂ ಗುಣ ಆಗಲಿಲ್ಲ, ಇನ್ನು ನೋಡಬೇಕು.
ಹಾಂ
ಅಲ್ಲ, ಘಟನೆ ಆದ ನಂತರ ಹೋಗಬೇಕು ಅಂತ ಹೇಳಿದ್ರ ನೀವು ಪೊಲೀಸರ ಹತ್ರ, ನಾವು ಹೋಗ್ತೇವೆ ಮನೆಗೆ ಅಂತ ಏನಾದರೂ?
ಇಲ್ಲ, ಹೇಳಿಲ್ಲ ಇಷ್ಟೊತ್ತು. ನನಗೆ ಇದು ಇದು ಮಗನ ಕೈ ನೋವು ಉಂಟಲ್ಲ, ಅದಕ್ಕೆ ಅಲ್ಲಿ ಕೂತ್ಕೊಂಡಿದ್ದೆ ಅಷ್ಟೇ.
ಹಾಂ. ಹಾಂ.
ಹೋಗ್ಲಿಕ್ಕೆ ಭಯ ಏನಾದ್ರು ಆಗ್ತದೆ ಅಲ್ಲಿ?
ಭಯ ಏನಿಲ್ಲ ನಮಗೆ ಇನ್ನು.
ಯಾಕೆ ಇಲ್ಲಿ ಬಂದು ಕೂತಿದ್ರಿ ಅಂದರೆ ಚಿಕಿತ್ಸೆಗೆ ಹತ್ತಿರ ಆಗ್ತದೆ ಅಂತಲೇ ಹೇಗೆ?
ಹೌದೌದು, ಅದು ನಡಿಲಿಕ್ಕೆ ಆಗುದಿಲ್ಲ ಅವನಿಗೆ, ಹೋಗ್ಲಿಕ್ಕೆ ಅದು ಕರೆಕ್ಟಾಗಿ ನೋಡ್ಕೊಳ್ಬೇಕಂತ ಕೂತ್ಕೊಂಡಿದ್ದು ನಾನು.
ಹಾಂ.
ಈಗ ಹಿಂದೆ ಎಲ್ಲ ಈಗ ಹೇಳ್ತಿದ್ರು, ಈ ನಕ್ಸಲ್ರು ಬಂದು ದಿನಸಿ ಎಲ್ಲ ರೆಡಿ ಮಾಡಿ ಇಡಿ, ನಾನು ತಗೊಂಡು ಹೋಗ್ತೇನೆ ಅಂತೆಲ್ಲ ಹೇಳಿದರು, ಹಾಗಾಗಿ ಅವ್ರು ತಗೊಂಡು ಹೋಗ್ಲಿಕ್ಕೆ ಬಂದದ್ದು ಅಂತೆಲ್ಲ, ಹೌದಾ ಅದು?
ಇಲ್ಲ, ನಮ್ಮ ಮನೆ ಏನಿಲ್ಲ, ಬರಲಿಲ್ಲ.
ಹಾಂ ಹಾಂ ಇವರಿಗೆ ಬಂದಿದ್ದಾರಾ ಹಿಂದೆ ನಕ್ಸಲ್ಸ್?
ಹಿಂದೆ ಒಂದು ಎರಡು ಸರಿ ಬಂದಿದ್ದಾರೆ.
ಹಾಂ, ಏನು ಮಾಡಿದ್ದಾರೆ ಬಂದು?
ಬಂದು ಇದು ಓ ಒಂದು ಸರಿ ವಿಮೋಚನ ರಂಗ ಅಂತ ಹೇಳಿ ಬಂದಿದ್ದರು.
ಹಾಂ
ಅದಕ್ಕೆ ಸೇರ್ಲಿಕ್ಕೆ ಅಂತ ಹೇಳಿದ್ರು. ನಮಗೇನು ನನ್ನ ಮಕ್ಕಳು ಸಣ್ಣವು, ಆಗೋದಿಲ್ಲ ನನಗೆ ಅಂತ ಹೇಳಿದ್ದೆ.
ಹ್ಞೂ ಹ್ಞೂ
ಅದ ನಂತರ ಮತ್ತೆ ಎಲ್ಲ ಒಬ್ಬ ನಾವು ಸೇರೋದಿಲ್ಲ ಅಂತ ಹೇಳಿದ್ರೆ ಮತ್ತೆ ಬರಲಿಲ್ಲ.
ಯಾವಾಗದು?
ಅದೊಂದು ಹದಿನೈದು ವರ್ಷದ ಹಿಂದೆ.
ಹಾಂ, ಇತ್ತೀಚೆಗಿಲ್ಲ.
ಮೊನ್ನೆ ಘಟನೆ ಆದಾಗ ಕೆಲವರು ಹೇಳ್ತಾ ಇದ್ರು, ನಿಮ್ಮ ಮನೆಗೆ ಅವರು ಮುಂಚೆನೆ ಬಂದು ಜೀಸಿ ತೆಗೆದಿಡಿ ಅಂತ ಹೇಳಿ ಅಷ್ಟೇ.
ಅಜಿತ್.
ಅದು ಸತ್ ಸುಳ್ಳೇ, ಅದು
ಸುಮ್ಮನೆ ಊಹಾಪೋಹ.
ಹ್ಞೂ ಹ್ಞೂ ಸತ್ ಸತ್ಯ ಅಲ್ಲ ಅವರು.
ಸುಳ್ಳು ಹೇಳಿದ್ದು. ಅದು
ಮನೆ ಯಾವತ್ತು ಖಾಲಿ ಮಾಡಿಸಿದ್ದು ನಿಮ್ಮ?
ನಿಮ್ಮನ್ನು ಪೊಲೀಸವರು ಖಾಲಿ ಖಾಲಿ ಮಾಡಿದ್ರ ಮನೆ ಅಥವಾ ನೀವೇ ಅವರ ಮಗನಿಗೆ ಹುಷಾರಿಲ್ಲ ಅಂತ ಬಂದಿದ್ದು?
ಹುಷಾರಿಲ್ಲ ಅಂತ ಬಂದಿದ್ದು ನಾನು, ಪೊಲೀಸರು ಖಾಲಿ ಮಾಡಿದ್ದಲ್ಲ ನಾನು.
ನಿಮ್ಮ ತಮ್ಮಂದಿರ ಮನೆ.
ಅಕ್ಕಪಕ್ಕದ ಮನೆ ಎರಡು.
ಅದು ಗೊತ್ತಿಲ್ಲ, ಇನ್ನು ಹೋಗಿ ನಾವು ನೋಡಬೇಕಷ್ಟೇ.
ಅಲ್ಲಿ ಸಹ ಯಾರು ಇಲ್ಲ, ಅವರು ಇಲ್ಲಿ ಹೋಗಿದ್ದಾರೆ.
ಇದ್ದಾರೆ ಇಲ್ಲ ಗೊತ್ತಿಲ್ಲ ನನಗೆ, ಕೇಳಬೇಕಷ್ಟೇ. ನನಗೆ ಗೊತ್ತಿಲ್ಲ, ಇಷ್ಟು ಕರೆಕ್ಟಾಗಿ ಗೊತ್ತಿಲ್ಲ ನನಗೆ.
ಈಗ ಹೇಗೆ ಯಾವಾಗ ಹೋಗ್ತೀರಿ ಇನ್ನು ಅಲ್ಲಿಗೆ?
ನಾನು ನಾಳೆ ನಡ್ದು ಹೋಗ್ಬೋದು,
ಹ್ಞೂ
ಹೋಗ್ಬೇಕು ನಾಳೆ. ನಾಳೆ ಮಗನ ಮಗನ ಒಂದ್ಸರಿ ಊಟ ಮಾಡ್ತಾರೆ ಕರ್ಕೊಂಡು ಹೋಗ್ಬೇಕು.
ಹೋಗ್ಬೋದಾ?
ಅಲ್ಲ, ಇವತ್ತು ಯಾಕೆ ಕರ್ಕೊಂಡು ಬಂದದ್ದು ನಿಮ್ಮನ್ನು ಪೊಲೀಸವರು? ಬೆಳಿಗ್ಗೆ ಬೇಗ ಕರ್ಕೊಂಡು ಬಂದು.
ಪೊಲೀಸವರು ಅಷ್ಟೇ ಹೇಳಿದ್ನಲ್ಲ ಆಗ ನಾನು ಒಂದ್ಸರಿ ನಿಮ್ಗೆ ಏನಾಗಿದೆ ಅಂತ ಕೇಳಲಿಕ್ಕೆ ಮಾತ್ರ ಕರ್ಕೊಂಡು ಬಂದೆ ಅಷ್ಟೇ.
ಹಾಂ ಹಾಂ
ಬಟ್ ಇಷ್ಟು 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 ತನಕ.
ಅಷ್ಟು ತರಾತುರಿಯಲ್ಲಿ ಕರ್ಕೊಂಡು ಬಂದಿದ್ರಲ್ಲ, ಅದಕ್ಕೆ.
ಎಲ್ಲ ಏನು ತೊಂದರೆ ಇಲ್ಲ, ಏನು ಬೇರೆ ಏನು ಹೇಳಲಿಲ್ಲ.
ಹಾಂ.
ಅಂದ್ರೆ ನಿಮ್ಗೆ ಏನಾದ್ರು ತೊಂದರೆ ಆಗ್ತದೆ ಅಂತ ಭಯ ಉಂಟಾ ಪೊಲೀಸಿಂದ, ನಕ್ಸಲ್ರಿಂದ? ಆ ಥರ ಭಯ ಇದೆಯಾ ನಿಮ್ಗೆ? ಏನಾದ್ರು ಆತಂಕ ಇದೆಯಾ?
ಇದು ಪೊಲೀಸರು ಇಲ್ಲ, ಪೊಲೀಸರದ್ದೇನು ಭಯ ಇಲ್ಲ ನಮಗೆ.
ಏನಾದ್ರು ಇದ್ದರೆ ಹೇಳ್ಕೊಳ್ಳಿ ಅಷ್ಟೇ, ಮತ್ತೇನು.
ನಕ್ಸಲ್ರದ್ದು
ಸರದ್ದು ಭಯ ಎಂಥದ್ದು ಗೊತ್ತಿಲ್ಲ ನಮಗೇನು.
ನಿಮಗೇನಾದರೂ ಭದ್ರತೆ ಬೇಕು ಅಂತ ಅನ್ನಿಸ್ತದ? ಆ ಥರ ಏನಾದ್ರು ಸರ್ಕಾರದ ಹತ್ರ ಕೇಳ್ಕೊಳ್ತೀರಾ?
ಸರ್ಕಾರದ ಹತ್ರ ಇನ್ನು ಕೇಳ್ತಾರೆ, ಪೊಲೀಸ್ನವ್ರ ಹತ್ರ ಇಲ್ಲ ಸರ್ಕಾರದ ಹತ್ರ ಕೇಳಿದ್ರೆ ಎಂತ ಆಗ್ತದೆ ನೋಡಿ ಕೊಡ್ತಾರೆ ಅಂತ ಕೇಳಬೇಕು.
ಪ್ರಶ್ನೆ ಮಾಡಿದ್ರ ಇಲ್ಲಿ ಪೊಲೀಸರು ನಿಮ್ಮ ಹತ್ರ? ಪ್ರಶ್ನೆ ಎಲ್ಲ ಕೇಳಿದ್ರಾ?
ಇಲ್ಲ, ಏನು ಕೇಳಲಿಲ್ಲ. ನಿಮಗೆ ಏನಾಗಿದೆ ಎಂತಾಗಿದೆ ಅಂತ ಕೇಳಿದ್ರು, ನನಗೆ ಗೊತ್ತಿಲ್ಲ ಸರ್ ಅಂತ ಹೇಳಿದೆ. ನಿಮ್ಮ ಮನೆಗೆ ಹೋಗಿ ನೋಡಬೇಕಷ್ಟೇ ಅಂತಷ್ಟೇ.
ಬಟ್.
ಮನೆಗೆ ಹೋಗ್ಬೋದಂದ್ರೆ ಈಗ?
ಹ್ಞೂ
ಇಲ್ಲ, ನೀವು ಅಲ್ಲಿ ಹೋಗ್ಬೋದಾ ಅಥವಾ ಎರಡು ದಿನ ಬಿಟ್ಟು ಹೋಗಿ ಅಂದಿದ್ದಾರಾ?
ಎರಡು ದಿವಸ ಬಿಟ್ಟು ಇನ್ನು ಹೇಳ್ತೇನೆ ಅಂತಾರೆ, ನೋಡಬೇಕಲ್ಲ ಯಾರು.
ನಿಮ್ಗೆ ಏನಾದರೂ ಸೈನ್ ಹಾಕಿಸ್ಕೊಂಡ್ರೆ, ದೂರು ಏನಾದರೂ ಕೊಡಿಸಿದ್ರಾ?
ಇಲ್ಲ, ಏನಿಲ್ಲ,
ನಿಮ್ಗೇನಲ್ಲಿ ಭದ್ರತೆ ಬೇಕಾ? ಭಯ ಉಂಟಾ?
ಭಯ ಇಷ್ಟೊತ್ತು ಏನೂ ಇರಲಿಲ್ಲ.
ಹ್ಞೂ
ಅಂದರೆ ಇನ್ನೂ ಬದುಕಬೇಕಲ್ಲ ಅಲ್ಲಿ.
ಇನ್ನು
ಇನ್ನು ಮುಂದೆ ಏನಂತ ಗೊತ್ತಿಲ್ಲ ನಮಗೆ. ಇಷ್ಟೊತ್ತು ಇಷ್ಟೊತ್ತೇನು ಇರಲಿಲ್ಲ.
ಸರಿ.